ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಭೀಮನ ಅಮಾವಾಸ್ಯೆನ ಯಾವ ರೀತಿ ಆಚರಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಇನ್ಫಾರ್ಮೇಷನ್ನ ಕೊಡ್ತಾ ಇದ್ದೀನಿ. ಭೀಮನ ಅಮಾವಾಸ್ಯೆ 2025 ಅಥವಾ ಜ್ಯೋತಿರ್ಭೀಮೇಶ್ವರ ವ್ರತ ಎಂದು ಕರೆಯಲಾಗುತ್ತದೆ. ಇದು ಆಷಾಢ ಮಾಸದ ಕೊನೆಯ ದಿನದಂದು ಆಚರಿಸಲಾಗುವ ಒಂದು ಹಿಂದೂ ಹಬ್ಬವಾಗಿದೆ. ಈ ದಿನ ಮಹಿಳೆಯರು ಉಪವಾಸ ವ್ರತ ಮಾಡಿ ಶಿವ ಮತ್ತು ಪಾರ್ವತಿ ದೇವಿಯನ್ನು ಪೂಜಿಸುತ್ತಾರೆ. ಪತಿಗೆ ದೀರ್ಘಾಯುಷ್ಯ ಮತ್ತು ಯಶಸ್ಸನ್ನು ಕೋರಿ ಪ್ರಾರ್ಥಿಸುತ್ತಾರೆ. ಈ ವ್ರತ 2025 ದಿನಾಂಕ ಜುಲೈ 24ರಂದು ಆಚರಿಸಲಾಗುತ್ತದೆ. ಈ ಆಚರಣೆಯನ್ನು ದೀಪಸ್ತಂಭ ಪೂಜೆ ಎಂದು ಕರೆಯುತ್ತಾರೆ. ಈ ವ್ರತ ಆಚರಣೆ ಪ್ರಾರಂಭವಾಗುವುದು 24ರಂದು 2:29ಕ್ಕೆ ಪ್ರಾರಂಭವಾಗಿ 25ರಂದು 12:41ಕ್ಕೆ ಕೊನೆಗೊಳ್ಳುತ್ತದೆ. ಭೀಮನ ಅಮಾವಾಸ್ಯೆ ಎಂದು ವಿವಾಹಿತ ಮತ್ತು ಅವಿವಾಹಿತ ಮಹಿಳೆಯರು ಮತ್ತು ಹುಡುಗಿಯರು ತಮ್ಮ ಗಂಡಂದಿರು, ಸಹೋದರರು ಮತ್ತು ಮನೆಯಲ್ಲಿರುವ ಇತರ ಪುರುಷ ಸದಸ್ಯರ ದೀರ್ಘಾಯುಷ್ಯಕ್ಕಾಗಿ ಪ್ರಾರ್ಥಿಸುತ್ತಾರೆ. ತಂಬಿಟ್ಟು ದೀಪ ಅಥವಾ ತಂಬಿಟ್ಟು ದೀಪವನ್ನು ಹಿಟ್ಟಿನಿಂದ ತಯಾರಿಸಲಾಗುತ್ತದೆ ಮತ್ತು ಕೋಪ, ಹತಾಶೆ ಮುಂತಾದ ಎಲ್ಲ ಕೆಟ್ಟ ಭಾವನೆಗಳಿಂದ ತಣ್ಣಗಾಗಿಸಲು ಬೆಳಗಿಸಲಾಗುತ್ತದೆ. ಈ ಆಚರಣೆಯು ಮೃತ ರಾಜಕುಮಾರನನ್ನು ಮದುವೆಯಾದ ಯುವತಿಯ ಕಥೆಯನ್ನು ಆಧರಿಸಿದೆ. ಅವಳು ತನ್ನ ನಂಬಿಕೆಯನ್ನು ಒಪ್ಪಿಕೊಂಡಳು ಮತ್ತು ಮದುವೆಯ ಮರುದಿನ ಮಣ್ಣಿನ ದೀಪಗಳಿಂದ ಭೀಮನ ಅಮಾವಾಸ್ಯೆ ಪೂಜೆಯನ್ನು ಮಾಡಿದಳು. ಅವಳ ಭಕ್ತಿಗೆ ಮೆಚ್ಚಿದ ಶಿವ ಮತ್ತು ಪಾರ್ವತಿ ಅವಳ ಮುಂದೆ ಕಾಣಿಸಿಕೊಂಡು ರಾಜಕುಮಾರನನ್ನು ಮತ್ತೆ ಜೀವಂತಗೊಳಿಸಿದರು. ಅವಳು ಸಿದ್ಧಪಡಿಸಿದ ಮಣ್ಣಿನ ಕಡುಬನ್ನು ಶಿವನು ಮುರಿದನು. ವಿವಾಹಿತ ಮಹಿಳೆಯರು ಮದುವೆಯಾದ 9 ವರ್ಷಗಳ ಕಾಲ ಆಚರಿಸುತ್ತಾರೆ ಈ ವ್ರತವನ್ನು. ವ್ರತ ಮಾಡುವ ವಿಧಾನ ಯಾವುದೆಂದರೆ, ಗೃಹಿಣಿಯರು ಕೈಗೆ ಕಂಕಣ ಕಟ್ಟಿಕೊಂಡು ಜ್ಯೋತಿರ್ಭೀಮೇಶ್ವರರನ್ನು ಧ್ಯಾನಿಸಿ ವ್ರತ ಕೈಗೊಳ್ಳಬೇಕು. ರಾಹುಕಾಲ ಹೊರತುಪಡಿಸಿ ಬೆಳಿಗ್ಗೆ ಮತ್ತು ಸಂಜೆ ಯಾವುದೇ ಶುಭ ಮುಹೂರ್ತದಲ್ಲಿ ವ್ರತ ಕೈಗೊಳ್ಳಬಹುದು. ಒಂದು ತಟ್ಟೆಯಲ್ಲಿ ಅಕ್ಕಿ ಹಾಕಿ ಅದರ ಮೇಲೆ 2 ದೀಪದ ಕಂಬ ನೆಟ್ಟು ದೀಪಕ್ಕೆ ಎಣ್ಣೆ ಹಾಕಿ ಬತ್ತಿ ಹಾಕಿ ಹಚ್ಚಬೇಕು. ಈ ದೀಪಸ್ತಂಭದಲ್ಲಿ ಶಿವ ಪಾರ್ವತಿಯನ್ನು ಆವಾಹನೆ ಮಾಡಿ ಪೂಜೆ ಸಲ್ಲಿಸುತ್ತಾರೆ. ಪೂಜಾ ಸಾಮಗ್ರಿಗಳ ಜೊತೆಗೆ 9 ಗಂಟಿನ ಗೌರಿ ದಾರ ಇಟ್ಟು ಪೂಜೆ ಮಾಡಿ ಆ ಬಳಿಕ ಕೈಗೆ ಕಂಕಣ ಕಟ್ಟಿಕೊಳ್ಳಬೇಕು. ಮೊದಲು ಗಣಪತಿ ಪೂಜೆ ಮಾಡಿ ನಂತರ ಮನೆ ದೇವರ ಪೂಜೆಯನ್ನು ಮಾಡಿ ಭೀಮೇಶ್ವರರ ಪೂಜೆ ಮಾಡುತ್ತಾರೆ. ನೈವೇದ್ಯಕ್ಕೆ 9 ಕರಿಕಡುಬು ಅರ್ಪಿಸಲಾಗುತ್ತದೆ. ಬಾಳೆಹಣ್ಣು ಹೂಗಳಿಂದ ಅಲಂಕರಿಸಿ ಪೂಜೆಯನ್ನು ನೆರವೇರಿಸುತ್ತಾರೆ. ಆ ಬಳಿಕ ಗಂಡನ ಪಾದ ಪೂಜೆಯನ್ನು ನೆರವೇರಿಸಬೇಕು. ಈ ರೀತಿ ಪಾದ ಪೂಜೆ ಮಾಡಬೇಕಾದ್ರೆ ನಾವು ಮೊದಲಿಗೆ ಗಂಡನನ್ನು ಕೂರಿಸಿ ಒಂದು ತಟ್ಟೆಯಲ್ಲಿ ಕಾಲನ್ನು ಇರಿಸಿ, ಮೊದಲಿಗೆ ನೀವು ಅವರಿಗೆ ಕುಂಕುಮವನ್ನು ಇಟ್ಟು ಅವರ ಕೈಯಿಂದ ನಿಮ್ಮ ಹಣೆಗೆ ಮತ್ತು ನಿಮ್ಮ ಕೆನ್ನೆಗೆ ಕುಂಕುಮ ಅರಿಶಿಣ ಹಚ್ಚಿಕೊಂಡು ಮಾಂಗಲ್ಯಕ್ಕೆ ಅರಿಶಿಣ ಮತ್ತು ಕುಂಕುಮವನ್ನು ಹಚ್ಚಿಸಿಕೊಳ್ಳಬೇಕು. ನಂತರ ಇಬ್ಬರೂ ಕೂಡ ಕೈಗೆ ಕಂಕಣವನ್ನು ಅಂದರೆ ಗೌರಿ ದಾರವನ್ನು ಕಟ್ಟಿಕೊಂಡು ನಂತರ ಕಾಲನ್ನು ತುಂಬಿದ ಬಿಂದಿಗೆಯಿಂದ ತೆಗೆದುಕೊಂಡ ನೀರಿನಿಂದ ಕಾಲನ್ನು ಶುಚಿಗೊಳಿಸಿ ಅದಕ್ಕೆ ವಿಭೂತಿ ಮತ್ತು ಅರಿಶಿಣ ಕುಂಕುಮವನ್ನು ಹಚ್ಚಿ ಹೂಗಳಿಂದ ಅಲಂಕರಿಸಿ ಗಂಧದ ಕಡ್ಡಿಯಿಂದ ಪೂಜಿಸಬೇಕು. ನಂತರ ಕರ್ಪೂರ ಸಾಂಬ್ರಾಣಿಯಿಂದ ಪೂಜಿಸಿ ನಂತರ ಗಂಡನಿಗೆ ಆರತಿಯನ್ನು ಬೆಳಗಬೇಕು. ಆರತಿಯನ್ನು ಬೆಳಗಿ ಭೀಮೇಶ್ವರರನ್ನು ಧ್ಯಾನಿಸಿ ತನ್ನ ಪತಿಗೆ ದೀರ್ಘಾಯುಷ್ಯ ಯಶಸ್ಸನ್ನು ಕೊಡು ಎಂದು ಕೋರಿಕೆಯನ್ನಿಟ್ಟು ಈ ಪೂಜೆಯನ್ನು ನೆರವೇರಿಸಬೇಕಾಗುತ್ತದೆ. ಇದಿಷ್ಟು ಭೀಮನ ಅಮಾವಾಸ್ಯೆ ಬಗೆಗಿನ ಮಾಹಿತಿಗಳು. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಯಾವ ರೀತಿ ಬೇಕಾದರೂ ನೀವು ಪೂಜೆನ ಮಾಡ್ಕೋಬೋದು. ಅದು ನಿಮ್ಮ ಅನುಕೂಲಕ್ಕೆ ಬಿಟ್ಟಿರೋ ಅಂಥದ್ದು. ಇದನ್ನು ಮದುವೆ ಆದವರು ಕೂಡ ಮಾಡ್ಬೋದು, ಇಲ್ಲ ಮದುವೆ ಆಗಿಲ್ಲ ಅಂದರೂ ಪರವಾಗಿಲ್ಲ, ಅವರು ಕೂಡ ಮಾಡ್ಬೋದು. ಬೇಗ ಒಳ್ಳೆ ಕಂಕಣ ಕೂಡಿ ಬರುತ್ತೆ ಅವ್ರಿಗೆ. ಮತ್ತು ಮನೇಲಿರುವಂಥ ಅಣ್ಣ ತಮ್ಮ ಅವ್ರಿಗೆ ಆಯುಷು ಆರೋಗ್ಯನ ಕೊಟ್ಟು ದೇವರು ಕಾಪಾಡ್ತಾರೆ ಅನ್ನೋ ಉದ್ದೇಶದಿಂದನೂ ಕೂಡ ಮಾಡ್ಬೋದು. ಆಮೇಲೆ ಪೂಜೆ ಎಲ್ಲ ವ್ರತ ಎಲ್ಲ ಮುಗಿಸಿದಾದ್ಮೇಲೆ ದಂಪತಿಗಳಿಬ್ಬರು ದೇವಸ್ಥಾನಕ್ಕೆ ಭೇಟಿ ನೀಡಿ ದರ್ಶನ ಪಡ್ಕೊಂಡು ಬಂದರೆ ತುಂಬಾ ಒಳ್ಳೆಯದಾಗುತ್ತೆ. Thank you for watching.